Guys, welcome back to the my channel. ಇದು ಶೂಟ್ ಮಾಡಿರೋದು ಇಟಗಿ. ಇದು ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕು. ಕೊಪ್ಪಳದಿಂದ 26 ಕಿಲೋಮೀಟರ್ ಆಗುತ್ತೆ, ಗದಗಿಂದ 46 ಕಿಲೋಮೀಟರ್ ಆಗುತ್ತೆ. ತುಂಬ ವರ್ಷ ಆಗಿರೋದ್ರಿಂದ ಕಲ್ಲಲ್ಲಿ ಬರ್ದಿರೋದು ಏನು ಕಾಣ್ತಾ ಇಲ್ಲ. ಆದರೂ ಹಾಕಿದ್ದಾರೆ ಕನ್ನಡ, ಹಿಂದಿ, ಇಂಗ್ಲೀಷಲ್ಲಿ ನೋಡಿ. ನಾನು ಫ್ರೆಂಡ್ಸ್ ಜೊತೆ ಹೋಗಿದ್ದೆ. ಇವರೇ ನೋಡಿ ನನ್ನ ನಾಲ್ಕು ಜನ ಫ್ರೆಂಡ್ಸು. ಬಾರ ಆ ಕಡೆ ಹೋಗೋಣ, ಚೆನ್ನಾಗಿದೆ ಅಲ್ಲಿ ಚೆನ್ನಾಗಿದೆ ಬಾರೋ ಅಂತ ಕರೀತಾನೆ ನೋಡಿ. ಅಬ್ಬಬ್ಬಬ್ಬ, ಏನು ಕಟ್ಟಿದಾರೆ ಮಾರ ಸ್ಟ್ರಕ್ಚರ್ ಏನೋ ಒಳಗಡೆ ಗುಡಿ. ಇದು ಹೆಂಗೆ ಕಟ್ಟಿದ್ದಾರೆ ಅಂತ ಅವನ ತಲೆಯಲ್ಲಿ ಹುಳ ಬಿಟ್ಕೊಂತಿದ್ದ ನನ್ನ ಫ್ರೆಂಡು. ಆಗಿನ ಕಾಲದಲ್ಲಿ ಹೆಂಗೆ ಕಟ್ಟಿರ್ಬೋದು ನೋಡು ಮಚ್ಚ ಅಂತ ತೋರಿಸ್ತಾ ನೋಡಿ ಇಲ್ಲಿ ನಮ್ಮ ಫ್ರೆಂಡ್. ಕ್ಯಾಮ್ರಾಮ್ಯಾನ್ ಬಂದ ನೋಡಿ, ಅಬ್ಬಬ್ಬಬ್ಬ ಅಂತೇಳಿ ಇಷ್ಟ್ರ ಬಗ್ಗೆ ಸರ್ಚ್ ಮಾಡ್ತಾರೆ ಫ್ರೆಂಡ್ಸು. ಇವ್ನು ನಿನ್ಗೇನೋ ಗೊತ್ತೆ ಅಂತೇಳಿ ನಾನು ಗೊತ್ತಂತ ಇಸ್ಕೊಂತಾನೆ. ಇವನು ನಮ್ಮ ಹುಡುಗ ನೋಡಿ ಹೆಂಗೆ ಹೊಡಿತಾವನೆ. ಇದೇ ನೋಡಿ ಮಹಾದೇವ ಟೆಂಪಲ್. ಏನು ಸ್ಟ್ರಕ್ಚರ್ ಅಂತ ಆಗಿನ ಕಾಲದಲ್ಲೆಲ್ಲ ಗ್ರೇಟ್ ಕಂಡ್ರು ಅವರೆಲ್ಲ. ಹೆಂಗೆ ಕಟ್ಟಿದ್ದಾರೆ ನೋಡಿ. ಆಗಲೇ ಹೇಳಿದ್ನಲ್ಲ ಹಿಸ್ಟ್ರಿ ಬಗ್ಗೆ ಸರ್ಚ್ ಮಾಡ್ತಾ ಇದಾರೆ ಅಂತ, ಕೊನೆಗೆ ಸಿಕ್ಕೇ ಬಿಡ್ತೀನಿ ನೋಡಿ. ಪಾಪ.
ನಿರ್ಮಾಣ ಮಾಡಲಾಗಿದೆ. ಕ್ರಿಸ್ತಶಕ 1112ರಲ್ಲಿ ಕಲ್ಯಾಣ ಚಾಲುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯ ಉಲ್ಲೇಖಿಸಲಾಗಿದೆ. ಆದರೆ ಈ ದೇವಾಲಯವನ್ನ ಪೂರ್ತಿ ಮಾಡಿದವರಿಗೆ ಮರಣ ಬರುತ್ತೆ ಎಂದು ಜ್ಯೋತಿಷ್ಯರು ಹೇಳಿದ ಈಶ್ವರನನ್ನ ಸ್ಥಾಪಿಸಲಾಗಿದ್ದು, ಭಕ್ತಿಯಿಂದ ಬೇಡಿಕೊಂಡರೆ ಮನಸ್ಸಿನ ಕಾಸಿನ ಮುಖ ಮಂಟಪವನ್ನ ಹೊಂದಿದೆ. ದೇವಸ್ಥಾನದ ಬಳಿ ಸುಂದರವಾದ ಪುಷ್ಕರಣಿ ಇದ್ದು, ಆಳವಾದ ಪುಷ್ಕರಣಿಯ ಕೊನೆಯ ಹಂತದವರೆಗೂ ಮೆಟ್ಟಿಲು ವಿಷ್ಣು ಮಹೇಶ್ವರ ಮೂರ್ತಿಯನ್ನ ಚಿತ್ರಿಸಲಾಗಿದ್ದು, ದೇವಸ್ಥಾನದ ತಲೆ ಮೊಸಳೆಯದ್ದಾದರೆ ಸೊಂಡಿಲು ಆನೆಯದ್ದಾಗಿದ್ದು, ಬಾಲ ನವಿಲಿನದ್ದಾಗಿದೆ. ಈ ಪ್ರಾಣಿಯ ಒಂದೊಂದು ಅಂಗವೂ ಬೇರೆ ಬೇರೆ ಪ್ರಾಣಿಯದ್ದಾದ್ದರಿಂದ ಈ ಅದ್ಭುತ ಕಲ್ಲುಗಳೇ ನಮ್ಮ ಮನಸೂರೆಗೊಂಡು ಶಿಲ್ಪ ಕಲೆಯನ್ನು. ಮಹಾಭಾರತದ.